ಇದರ ಆಶ್ರಯದಲ್ಲಿ ಮತ್ತು ರಾಘವೇಂದ್ರ ಭಟ್ರ ಇವೆರಡರ ಆಶ್ರಯದಲ್ಲಿ ಈ ದಿನ ರಾಜ್ಯ ಮಟ್ಟದ ಗುರುಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಸಂದರ್ಭದಲ್ಲಿ ಇಂಜಿನಿಯರ್ಸ್ ಮತ್ತು ಮೇನ್ ಟೀಚರ್ಸ್ ಇಬ್ಬರಿಗೂ ಎಲ್ಲ ಜಾಗೀರ್ ವೆಂಕಟರಾಮ ಜಮೀರ್ ಪಾಷಾನು ಹೋಗ್ಬೇಕಪ್ಪ, ಎಲ್ಲ ಇದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಈಗ ಸನ್ಮಾನಿತರಾದಂಥ ಎಲ್ಲ ಸನ್ಮಾನಿತರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಬಂಧುಗಳೇ, ಬೆಳಿಗ್ಗೆಯಿಂದನೂ ಈ ಗಣೇಶ ಕಾರ್ಯಕ್ರಮಗಳು ಇನ್ನೂ ಮುಗ್ದಿಲ್ಲ, ಇನ್ನೂ ಐದವೇ ಕಾರ್ಯಕ್ರಮ. ನಮಗೂ ಈ ಕಡೆ ಹೋಗೋಕೆ ತಪ್ಪಿಸ್ಕೊಂಡ್ ಬಂದಿದ್ದೀವಿ. ಒಳ್ಳೇದಾಗ್ಲಿ. All the best for the best teachers and best. ಗಿರಿಜಮ್ಮವರು ಬಂದವರ? ಗಿರಿಜಮ್ಮವರು ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಗೌರಿ ಗಣೇಶ ಒಳ್ಳೇದ್ ಮಾಡ್ಲಿ. ಬರ್ತಕ್ಕಂಥ ದಸರಾ ಹಬ್ಬದ ಶುಭಾಶಯಗಳು ಹೇಳಿ ನಿಮ್ಮೆಲ್ಲರ ಅನುಮತಿ ಮೇರೆಗೆ, ವೆಂಕಟರಾಮಯ್ಯನವರ ಅನುಮತಿ ಮೇರೆಗೆ ನಾನು ಹೊರಡ್ತಾ ಇದ್ದೀನಿ.
ನಮ್ಮ ಸಿಂಧುನಾಶಿನಿ ವಿಚಾರ ವೇದಿಕೆಯನ್ನು ಪ್ರಾರಂಭವನ್ನು ಮಾಡಿದಂತ
ಪುತ್ತೂರು ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಸಾಧನೆಯನ್ನ ಗುರುತಿಸಿ, ಅಂದ್ರೆ ನನ್ನ ಮಕ್ಕಳು ಜಿಲ್ಲೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಈಗ ಸ್ಪರ್ಧಿಸ್ತಾರೆ ಅನ್ನೋದನ್ನ ಗಮನಿಸಿ ವಿವೇಕ ಚಿಂತನ ಚಾರಿಟೇಬಲ್ ಟ್ರಸ್ಟ್ ರಾಜ್ಯ ಮಟ್ಟದ ಗುರುಶ್ರೀ ಪ್ರಶಸ್ತಿಯನ್ನು ನೀಡಿ ನನ್ನನ್ನು ಗೌರವಿಸಿದ್ದಕ್ಕೆ ನಾನು ಎಲ್ಲರಿಗೂ, ಅದರ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸಹಕರಿಸಿದ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದವನ್ನ ಅರ್ಪಿಸ್ತೇನೆ ಸರ್.
ನನ್ನ ಹೆಸರು ಧರಣೇಶ್ ಎಲ್. ಕರ್ನಾಟಕದ ಹೃದಯ ಭಾಗ ದಾವಣಗೆರೆಯಲ್ಲಿ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸುತ್ತಿದ್ದು, ವಿವೇಕ ಚೇತನ ಚಾರಿಟೇಬಲ್ ಟ್ರಸ್ಟ್ ಮತ್ತು ರಾಘವೇಂದ್ರ ಅವರ ಸಹಯೋಗದಲ್ಲಿ ನಮ್ಮ ಈ ಒಂದು ಉಪನ್ಯಾಸಕ ವೃತ್ತಿಯನ್ನ ಗೌರವಿಸಿ ಈ ಪ್ರಶಸ್ತಿ ಕೊಟ್ಟಿರೋದು ನನಗೆ ತುಂಬಾ ಸಂತೋಷವಾಗಿದೆ. ಹೀಗೆ ನಮ್ಮ ಈ ಪ್ರಶಸ್ತಿಗೆ ನಮ್ಮ ಪ್ರಾಚಾರ್ಯರಾದ, ನಮ್ಮ ಕಸ್ತೂರಿಬಾ ಕಾಲೇಜಿನ ಪ್ರಾಚಾರ್ಯರಾದ ಮಾಗ್ನೂರ್ ಸರ್ ಬಂದಿದ್ದಾರೆ. ಅದೇ ರೀತಿ ನಮ್ಮ ಅಣ್ಣರಾದ ಸುರೇಶ್ ನಾಯಕ್ ಸರ್ ಅವರು, ಮತ್ತೆ ನಮ್ಮ ಅಣ್ಣರಾದ ಯಶವಂತ್ ನಾಯಕ್ ರವರು, ಮತ್ತೆ ರಾಜೇಶ್ ಅವರು ಬಂದಿದ್ದಾರೆ. ಆ ರೀತಿ ಇದೇ ರೀತಿ ಎಲ್ಲ ಮತ್ತೆ ಉತ್ತಮ ವೃತ್ತಿ ಕೆಲಸವನ್ನು ಮಾಡುವ ಉಪನ್ಯಾಸಕರಿಗೆ ಮತ್ತೆ ಶಿಕ್ಷಕರಿಗೆ ಈ ರೀತಿ ಗೌರವಪಣ ಮಾಡಿ ಅವರಿಗೆ ಹೆಚ್ಚಿನ ಒಂದು ಉತ್ಸಾಹ ತುಂಬಲಿ ಅಂತ ಈ ಸಮಯದಲ್ಲಿ ನನ್ನ ಈ ರೀತಿ ಮಾಧ್ಯಮ ಮಿತ್ರರಿಗೂ ನಿಮ್ಮೆಲ್ಲರಿಗೂ ನಾನು ಶುಭಾಶಯಗಳನ್ನ, ವಂದನೆಗಳನ್ನ ತಿಳಿಸುತ್ತೇನೆ.
ನಿಜವಾಗಲೂ ಬಹಳ ಖುಷಿಯಾಗಿ ನಾವು ಇವ್ರ ಜೊತೆಗೆ ಬಂದೆ ನಾನು. ಈಗ ಈ ಮೂಲಕ ಈ ಟ್ರಸ್ಟ್ನವರು ಗುರುವಿನ ಗುಲಾಮನಾಗದೆ ಹೊರತು ದೊರೆದಣ್ಣ ಮುಕುತಿ. ಆದ್ರೆ ಗುರು ನಮನ ಸಲ್ಲಿಸೋದು, ಗುರುಗಳಿಗೆ ಯಾವ ರೀತಿ ನಮನ ಸಲ್ಲಿಸೋದ್ರ ಮೂಲಕ ಆ ಹುದ್ದೆಗೆ ಎಷ್ಟು ಗೌರವಿಸಬೇಕು ಅನ್ನೋದನ್ನ ಮತ್ತಷ್ಟು ಜಾಗೃತಿ ಮೂಡಿಸೋದ್ರ ಮೂಲಕ ನಮ್ಮನ್ನೆಲ್ಲ
ಟ್ರಸ್ಟಿನ ಅಧ್ಯಕ್ಷ ರವಿದಾಸ್.
ಗೌರವಿಸಿದ್ದಾರೆ. ಹೀಗೆ ಈ ಟ್ರಸ್ಟು ಈಗ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಒಳ್ಳೆ ಶಿಕ್ಷಕರಿಗೆ ಗುರುತಿಸಿ ಕೊಡುವಂಥದ್ದು ನಮ್ಮೆಲ್ಲರಿಗೂ ಕೂಡ ಹೃದಯ ತುಂಬಿ ಬಂದಿದೆ. ಇನ್ನೇ ಮುಂದೆ ಬರುವಂಥ ಎಲ್ಲ ಶಿಕ್ಷಕರಿಗೂ ಕೂಡ ಇದು ಮಾದರಿ ಆಗಿರುವಂಥದ್ದು ಅಂತ ನಾವು ಆದ್ರೂ ಕೂಡ ಭಾವಿಸುತ್ತಾ, ನಿಮ್ಮ ಎಲ್ಲ ಮಾಧ್ಯಮದವರಿಗೂ ಕೂಡ ನಮಸ್ಕರಿಸಿ ಈ ಟ್ರಸ್ಟ್ನವರಿಗೂ ಕೂಡ ನಾವೆಲ್ಲ ಅಭಿನಂದನೆ ಸಲ್ಲಿಸಿ ನಮ್ಮ ಮಾತನ್ನು ಮುಗಿಸ್ತೇನೆ.
ವಿಜಯ ಮಾಧ್ಯಮಿಕ ಶಾಲೆ ಗಿರಿಸಾಗರ ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಸುಮಾರು 20 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಈ ನನ್ನ ಸೇವೆಯನ್ನು ಗುರುತಿಸಿ ವಿವೇಕ ಚಾರಿಟಬಲ್ ಟ್ರಸ್ಟ್ನವರು ನನಗೆ ರಾಜ್ಯ ಮಟ್ಟದ ಗುರುಶ್ರೀ ಪ್ರಶಸ್ತಿ ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಿರ್ತಕ್ಕ ಪ್ರಕಾಶ್ ಹಗ್ಗೂರ್ ಅವರಿಗೂ ಹಾಗೂ ಶ್ರೀ ಸಿದ್ದೇಶ್ವರ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಚಾರ್ಯ ಆಗಿರ್ತಕ್ಕಂಥ ಶ್ರೀಯುತ ಉಲ್ಲಾಸ್ ದೇವನಾಳ್ ಸರ್ಗೂ ಹಾಗೂ ಎಲ್ಲ ಮಾಧ್ಯಮ ಮಿತ್ರದವರಿಗೂ ಹಾಗೂ ಎಲ್ಲ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ಭೀಮಪ್ಪ ಸಾಬಣ್ಣ ತೆಗ್ಗಿ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ವಿಜಯ ಮಾಧ್ಯಮಿಕ ಶಾಲೆ ಗಿರಿಸಾಗರ ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ.
ವಿವೇಕ ಚೇತನ ಚಾರಿಟಬಲ್ ಟ್ರಸ್ಟ್ನವರ ಗುರುಶ್ರೀ ಪ್ರಶಸ್ತಿಯನ್ನ ನಮ್ಮ ಊರಿನ ಗಿರಿಸಾಗರ ಶಾಲೆ ವಿಜಯ ಮಾಧ್ಯಮಿಕ ಶಾಲೆಯ ಕನ್ನಡ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಭೀಮಪ್ಪ ಸಾಬನ ತೆಗ್ಗಿಯವರಿಗೆ ರಾಜ್ಯ ಮಟ್ಟದ ಗುರುಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ವಿವೇಕ್ ಚೇತನ ಚಾರಿಟಬಲ್ ಟ್ರಸ್ಟ್ನವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಮತ್ತೆ ಗಿರಿಸಾಗರ ಗ್ರಾಮದ ಎಲ್ಲ ಸದಸ್ಯರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಎಲ್ಲ ಟ್ರಸ್ಟ್ನವರಿಗೂ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಹಾಗೂ ಮಾಧ್ಯಮ ಮಿತ್ರರವರಿಗೂ ನನ್ನ ಕಡೆಯಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ.